ಎರಡು ವರ್ಷ ಮುಗಿದರೂ ಬಳಕೆಗೆ ಬಾರದ ಶೌಚಾಲಯ, ಹತ್ತು ಲಕ್ಷ ನೀರಲ್ಲಿ ಹೋಮ. ಶಾಲಾ ಮಕ್ಕಳಿಗೆ ಶುಚಿ ಶೌಚಾಲಯ ಹಾಗೂ ಸ್ನಾನದ ಕೋಣೆ ನಿರ್ಮಾಣಕ್ಕೆ ಸರ್ಕಾರ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿದ್ದರೂ ಕೂಡ
ಈ ಶೌಚಾಲಯ ಕಟ್ಟಿ ಭಾಳ ದಿವಸ ಆತು, ನಮಗೆ ಯೂಸ್ ಮಾಡಕ್ಕೂ ಕೊಟ್ಟಿಲ್ಲ ಮತ್ತು ನಮಗೆ ಪ್ರಾಬ್ಲಮ್ ಆಗತೈತಿ. ಈಗ ಟೀಚರ್ಸಿಗೂ ಹೋಗಕ್ಕೂ ಟೀಚರ್ಸು ಹೋಗಕ್ಕೂ ಕೊಟ್ಟಿಲ್ಲ, ಹಂಗೆ ಬಂದ್ ಮಾಡಿಬಿಟ್ಟಾರೆ.
ಕೆಲ ಮಧ್ಯವರ್ತಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕ ತೆರಿಗೆ ಹಣ ಸದ್ಬಳಕೆಯಾಗುತ್ತಿಲ್ಲ ಎನ್ನುವುದಕ್ಕೆ ನೈಜ ಉದಾಹರಣೆ ನಮ್ಮ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದ ಕಸ್ತೂರ್ಬಾ ಶಾಲಾ ಬಾಲಕಿಯರ ವಸತಿ ನಿಲಯದಲ್ಲಿ ನೂತನ ಶೌಚಾಲಯ ಮತ್ತು ಸ್ನಾನದ ಕಟ್ಟಡ ಇದ್ದರೂ ಬಳಕೆಗೆ ನೀಡುತ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಇದೇ ಸಾಲಿನ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಅಡಿಯಲ್ಲಿ ಸುಮಾರು ಹತ್ತು ಲಕ್ಷ ಅನುದಾನದಲ್ಲಿ ನಿರ್ಮಿಸಲಾದ ಕಟ್ಟಡ ಕಾಮಗಾರಿ ಕಳಪೆ ಗುಣಮಟ್ಟದ ಆರೋಪವೂ ಕೇಳಿಬಂದಿದೆ. ಅಧಿಕಾರಿಗಳ ಅಸಡ್ಡೆತನದಿಂದ ಶಾಲಾ ವಿದ್ಯಾರ್ಥಿನಿಯರು ನೂರೆಂಟು ಸಮಸ್ಯೆ ಎದುರಿಸುತ್ತಿದ್ದರೂ ಕೂಡ ಮೇಲಧಿಕಾರಿಗಳು ಸಮಸ್ಯೆ ಬಗೆಹರಿಸಿ ಮಕ್ಕಳಿಗೆ ಶೌಚಾಲಯ ಮತ್ತು ಸ್ನಾನಗೃಹ ಕಲ್ಪಿಸಿಕೊಡುವಂತೆ ಮನವಿ ಮಾಡಿದ್ದಾರೆ.
ಶೌಚಾಲಯ ನಮಗೆ ಯೂಸ್ ಮಾಡಕ್ಕೆ ಕೊಟ್ಟಿಲ್ಲ. ಒಂದು ವರ್ಷ ಆತು ಕಟ್ಟಿ. ನಮಗೆ ಭಾಳ ಪ್ರಾಬ್ಲಮ್ ಆಗತೈತಿ.